ಬಿಸಿ ಬಿಸಿ ಕಜಾಯ, ರುಚಿ ರುಚಿ ಕಜಾಯ ಮಾಡಿಕೊಡಲೆ ನಾನು. ತಗೋ ತಿನ್ನು, ಬಿಟಿ ತಿನ್ನು, ತಗೋ ತಿನ್ನು. ಅಲ್ಲ, ನಾನು ಇಲ್ಲ ನಿಂತಿದ್ದೀನಲ್ಲ, ಸೊರಕ್ಕಂತ ಒಳಗೆ ಹೋಗ್ತಿರಲ್ಲ, ಹೋಗ್ಲಿ, ನಿಮ್ ಕತೆ ಏನು?
ಏಯ್, ಈ ಮನೆಯಲ್ಲಿ ನಾ ಯಾರನ್ನೂ ಹೇಳಿ ಕೇಳಿ ಬರ್ಬೇಕಾಗಿಲ್ವೋ? ಇಷ್ಟ ಬಂದಾಗ ಬರ್ತೀನಿ, ಕಷ್ಟ ಆದಾಗ ಕಡಾಯಿಸ್ಕೋತೀನಿ.
ಅದು ಸರಿ ಬಿಡಿ. ಅಲ್ಲ, ನಿಮ್ ಹೆಂಡತಿ ಬಂದು ನಮ್ಮ ಮನೆ ತಿಂಡಿ ತಿನ್ನಕ್ ಬರ್ತಿರಲ್ಲ, ಬೆಳಗ್ಗೆ ನಿಮ್ಮ ಮನೆ ಟಿಫನ್ ಮಾಡಲ್ವಾ?
ಎಲ್ಲೆಲ್ಲಿ ತಿಂಡಿ ತಿನ್ಬೇಕು, ಎಲ್ಲೆಲ್ಲಿ ಊಟ ಮಾಡ್ಬೇಕು, ಯಾವ್ಯಾವ ಕೆಲಸ ಎಲ್ಲೆಲ್ಲಿ ಮಾಡ್ಬೇಕು ಅನ್ನೋದು ಈ ಜಗದೀಶನ್ ತುಂಬಾ ಚೆನ್ನಾಗಿ ಗೊತ್ತು.
ಹ್ಮ್
ಇದನ್ನೆಲ್ಲ ಕೇಳಕ್ ನೀನ್ ಯಾವನ?
ಸದ್ಯಕ್ಕಂತೂ ಇಲ್ಲ, ಮುಂದೆ ಆಗ್ತೀನಿ ಏನು. ಅಲ್ಲ ಜಗದೀಶಪ್ಪ, ಇತ್ತೀಚೆಗೆ ನೀವು ಬಹಳ ರಾಂಗ್ ನಂಬರಿಗೆ ಫೋನ್ ಮಾಡಂಗ್ ಕಾಣುತ್ತಲ್ಲ.
ಏಯ್, ಯಾಕೋ ಏನೇನೋ ಹೇಳ್ತಾ ಇದೀಯಾ? ಅದೇನ್ ಬೊಗಳು ಅಂತಿದ್ಯಾ? ನೇರವಾಗಿ ಬೊಗಳು.
ನನ್ನ ಹೆಂಡತಿ ಹತ್ರ ಜಾಸ್ತಿ ಇಟ್ಕೊಂಡ್ರೆ ಎಲ್ಲಾ ವಿಷಯ ನೀವು ಗಂಡ ಹತ್ರ ಹೇಳ್ಬಿಡ್ತೀನಿ ಅಂತ ನನ್ನ ಫೋನ್ ಹೇಳಿದ್ರಿ. ನೀವೇ ಅಂತ ನನಗೆ ಚೆನ್ನಾಗ್ ಗೊತ್ತು ಜಗದೀಶಪ್ಪ.
ಮಿಸ್ಟರ್ ಮಾದ, ಯಾರ್ದೋ ಮಾತು ಕೇಳ್ಕೊಂಡು ನೀವು ನಮ್ಮ ಹತ್ರನೇ ಪಟ್ಟಿ ಕಟ್ತಾ ಇದೀರಲ್ಲ.
ಹ್ಮ್
ಮುಂಕೆ, ಇತ್ತೀಚೆಗೆ ಟೆಲಿಫೋನ್ ಅಲ್ಲಿ ಲೈನ್ ಕ್ರಾಸ್ ಆಗೋದು ತುಂಬಾ ಕಾಮನ್. ನೀನ್ ಯಾರ್ದೋ ವಾಯ್ಸ್ ಕೇಳ್ಕೊಂಡು ಅದ್ ನಂದೇ ಅಂತ ತಿಳ್ಕೊಂಡ್ರೆ ನಾನೇನ್ ಮಾಡಕ್ಕಾಗತ್ತೆ?
ಜಗದೀಶಪ್ಪ, ನನ್ ಕಿವೇನ್ ಕಿವಿಡಾಗಿಲ್ಲ. ಹೋಗಿ ಹೋಗಿ, ನಿಮ್ ಟೈಮ್ ನಾನು ಯಾಕೆ ವೇಸ್ಟ್ ಮಾಡ್ಲಿ. ಜಗದೀಶಪ್ಪ, ಅದೇನ್ ಯೋಚನೆ ಮಾಡ್ತಾ ಇದ್ದೀರಾ?
ಏನಿಲ್ಲ,
ನೋಡಿ, ಒಳಗಡೆ ಗುರಪ್ಪನವರು ಯಜಮಾನರು ಇದ್ದಾರೆ, ತಿಂಡಿ ತಿನ್ನ.
ಬೇಡಪ್ಪ, ನನಗೆ ಬೇರೆ ತುಂಬಾ ಇಂಪಾರ್ಟೆಂಟ್ ಕೆಲಸಗಳಿವೆ, ಬರ್ತೀನಿ.
ಇವನೇನೋ ಕಿತಾಪತಿ ಮಾಡ್ತಾ ಇದ್ದಾನೆ. ಈ ಮಾದ ಇರೋವರೆಗೂ ಅದೇನು ನಡೆಯಲ್ಲ.
ನನ್ನನ್ನ ಯಾತಕ್ಕೆ ಇಲ್ಲಿ ಬರಕ್ ಹೇಳಿದೆ my dear Nimmi?
ನಿನ್ ಮುಖಕ್ಕೆ ಮಂಗಳಾರತಿ ಎತ್ತಕ್ಕೆ.
ಮಂಗಳಾರತಿ ಎತ್ತಬೇಕಾಗಿರೋದು ನಿನಗೆ. ನಾನು ಅವತ್ತು ಫೋನಲ್ಲಿ ಮಾತಾಡ್ತಾನೆ ಇದ್ದೀನಿ, ಯಾವ್ದು ಡಿಸ್ಕನೆಕ್ಟ್ ಮಾಡಿದೆ?
ನಾನ್ ಹಾಗೆ ಮಾಡ್ದೇ ಇದ್ದಿದ್ರೆ ಅತ್ತೆಗೆಲ್ಲ ವಿಷಯನೂ ತಿಳಿತಾ ಇತ್ತು. ಅಲ್ಲ, ನಿಮ್ಗೆ ಯಾರ ಮನೆಗೆ ಯಾವಾಗ ಫೋನ್ ಮಾಡ್ಬೇಕು ಅಂತ ಗೊತ್ತಾಗಲ್ವಾ? ನನಗ್ ಫೋನ್ ಮಾಡೋ ಅವಶ್ಯಕತೆ ನಾವು ಏನಿತ್ತು ನಿನ್ಗೆ?
ನೋಡೋ, ನಮ್ಮ ಹಿಂದಿನ ವಿಷಯ ಯಾವುದು ನನ್ನ ಹೆಂಡತಿ ಗೊತ್ತಾಗಬಾರ್ದು.
ನಿನ್ ಹಾಗೆ ನಾನೇ ಇಡೀ ಊರ್ ತುಂಬಾ ಹೇಳ್ಕೊಂಡ್ ಬರಲ್ಲ. ನಿನಗ್ ತಲೆ ಇಲ್ಲ ಅಂದ್ರೆ ನನಗೂ ತಲೆ ಇಲ್ವಾ? ಇದೆಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಹಾಕ್ಲೇಬೇಕು.
ನೀನೇ ಹಾಕಕ್ ಟ್ರೈ ಮಾಡ್ತಾ ಇದೀಯಾ?
ನಿನ್ಗೆ ಹೇಗ್ ಗೊತ್ತು?
<laughs> ಗುರುಗೆ ಮೈಸೂರು ಟ್ರಾನ್ಸ್ಫರ್ ಆಗಿರೋ ವಿಷಯ ಇಡೀ ಊರಿಗೆ ಗೊತ್ತು.
ನೀನ್ ಅಲ್ಲೂ ನೆರಳು ತರ ಹಿಂದೆನೆ ಬರಲ್ಲ ತಾನೆ?
ನೆರಳು ಅಂತ ನೀನೇ ಹೇಳಿದೆಯಲ್ಲ, ಬೇಡ ಅಂದ್ರೂ ಅದು ಹಿಂಬಾಲಿಸ್ ಬರುತ್ತೆ.
ಆಗಿದ್ದಾಗೋಯ್ತು, ಎಲ್ಲ ಮರ್ತ್ಬಿಟ್ಟು ನಿನ್ ಹೆಂಡತಿ ಜೊತೆ ಸುಖವಾಗಿರು.
ಅಲ್ಲ ಜಗದೀಶ್, ಹೀಗೆ ನಾನು ಹಿಂಸೆ ಕೊಡೋದ್ರಿಂದ ನಿನ್ಗೇನ್ ಸಿಗುತ್ತೆ?
ತೃಪ್ತಿ ನಿವಿ, ತೃಪ್ತಿ.
ಛೇ, ನೀನ್ ಸ್ವಲ್ಪನಾದ್ರೂ ಚೇಂಜ್ ಆಗಿರ್ತೀಯ ಅಂತ ಬುದ್ಧಿ ಹೇಳೋಣ ನಾನು ಬಂದೆ. ನೀನು ಇನ್ನೂ ಕೆಟ್ಟ ಹೋಗಿದ್ಯಾ. ನಾನ್ ನಿನಗ್ ಬುದ್ಧಿ ಹೇಳಕ್ ಬಂದಲ್ಲ. ಅದೇನ್ ಮಾಡ್ತೀಯೋ ಮಾಡ್ಕೊ ಹೋಗು. I am ready to face.
ನೋಡ್ತಾ ಇರು ಈ ಜಗದೀಶ ಹೇಗ್ ಬಲೆ ಬೀಸ್ತಾನೆ ಅಂತ.
ಜಗದೀಶಪ್ಪರೇ, ಭಸ್ಮಾಸುರನ್ ಕತೆ ಕೇಳಿದಿರಾ?
ಅವನ ಮಾತು ಯಾಕೀಗ?
ಅವನು ತಾನು ಪಡೆದ ವರದಿಂದ ತಾನೇ ಸತ್ತ.
ಮಾದ, ನಾನು ಭಸ್ಮಾಸುರ ಅಲ್ಲ. ನನ್ನ ತಲೆ ಮೇಲೆ ನಾನೇ ಕೈ ಇಟ್ಕೊಳ್ಳುವಂತ ಮೂರ್ಖ ಕೆಲಸ ಯಾವತ್ತೂ ಮಾಡೋದಿಲ್ಲ. ಇವನು ಚಾಣಕ್ಯ ಕಣಲ್ಲಿ, ತಂತ್ರದಿಂದಲೇ ಅತಂತ್ರ ಮಾಡೋ ಚಾಣಾಕ್ಷ.
ಜಾಸ್ತಿ ಬುದ್ಧಿವಂತಿಕೆ ಒಳ್ಳೆಯದಲ್ಲ ಜಗದೀಶಪ್ಪರೇ.
ಅದಿರ್ಲಿ, ನೀನೇನಿವತ್ತು ಹೀಗೆಲ್ಲ ಮಾತಾಡ್ತಿದೀಯಲ್ಲ?
ನನಗೆ ಗೊತ್ತು ಏನೇ ವಿಷಯ ಇದೆ ಅಂತ. ಅವ್ರು ಬಾಯ್ ಬಿಡ್ತಾ ಇಲ್ಲ, ನೀವು ಹೇಳ್ತಾ ಇಲ್ಲ. ಸಮಯ ಬಂದಾಗ ನಾನೇ ಬಾಯ್ ಬಿಡಿಸ್ತೀನಿ.
ಯಾಕೋ ಹುಚ್ಚುಚ್ಚ ಮಾತಾಡ್ತಿದೀಯಾ? ಅಂತದೇನು ಇಲ್ವೋ?
ಇಲ್ಲ ಅಂದ್ರೆ ಸುಮ್ಮನೆ ಬಿಟ್ಬಿಡ್ತೀನ? ನೀವಿಬ್ರು ಜಗಳ ನನ್ನ ಗಂಡ ನಾನು ನೋಡಿದೀನಿ.
ಮಾದ, ನನ್ ವಿಷಯಕ್ಕೆ ಏನಾರ ತಲೆ ಹಾಕೊಂಡ್ ಬಂದ್ರೆ ನಿನಗೆ ಒಳ್ಳೇದಾಗಲ್ಲ.
ಅಲ್ಲ, ಬಂಗಾರದಂತ ಚಿಕ್ಕಮ್ಮನಲ್ಲಿ ತೊಂದರೆ ಕೊಡ್ತಾ ಇದ್ರಲ್ಲ, ನಿಮ್ಗೆ ಒಳ್ಳೇದಾಗುತ್ತಾ?
ಬೇಡ ಮಾದ, ನಾ ಹೇಳ್ತಾ ಇದ್ದೀನಿ, ನನ್ ವಿಷಯಕ್ಕೆ ಏನಾರ ನೀ ತಲೆ ಹಾಕೊಂಡ್ ಬಂದ್ರೆ
ಏನ್ ಮಾಡ್ತೀರಾ? ಚಿಕ್ಕಂದಿಂದ ಮನೆ ಹುಟ್ಟಿನ ಬೆಳೆದಿರೋ ದೇಹ ಇದು. ಚಿಕ್ಕಮ್ಮನವ್ರಿಗೆ ಏನಾರ ತೊಂದರೆ ಮಾಡಕ್ ಬಂದ್ರು
ಅದೇನ್ ಕಳಿತೀಯ? ಹೋಗೋಗು, ಯಾವ್ದಾರ ಹುಡುಗಿ ಸಿಗ್ತಾಳ ನೋಡೋಗು.
ಇದಕ್ಕೆಲ್ಲ ಒಂದ್ ಗತಿ ಕಾಣಿಸಿದ ಮೇಲೆ ನಾನು ಹುಡುಗಿ ಹುಡ್ಕಕ್ ಹೋಗೋದು.
ಓಹೋ, ಅಲ್ಲಿವರೆಗೂ ನೀ ಆ ಮನ್ಲಿದ್ರೆ ತಾನೆ ನಾನ್ ಬೀಸೋ ಬಲೆಯಲ್ಲಿ ಬೀಳೋ ಮೊದಲನೇ ಮಿಕ ನೀನು. ಬರ್ತೀನಿ.
ಏ ಹೋಗೋ ಹೋಗೋ, ನೀನ್ ಬೀಸಿರೋ ಬಲೆಗೆ ನೀನೇ ಬೀಳೋ ಹಾಗೆ ಮಾಡಿಲ್ಲ, ನನ್ನ ಹೆಸರು ಮಾದನೇ ಅಲ್ಲ.
ಅಂಕಲ್, ಅಂಕಲ್, ಗುರು, ಹೇಮಂತ ಎಲ್ಲೋದ್ರೆ ಇಲ್ಲ? ಆಂಟಿ,
ಆಕ್ಷನ್.
ರೀ, ಏನ್ರಿ ನನ್ನ ನೆಕ್ಲೆಸ್ ಎಲ್ಲ ನೋಡಿದ್ರಾ?
ಪೇಪರ್ ಓದೋದು ಬಿಟ್ಟು ನಿನ್ನ ನೆಕ್ಲೆಸ್ ಕಾಯ್ತಾ ಕೂತ್ಕೊಳ್ಳೆ ನಾನು? ಎಲ್ಲೋ ಇಟ್ಟಿರ್ತೀಯ ನೋಡೆ.
ಎಲ್ಲ ಕಡೆ ನೋಡಿದ್ರಿ, ಎಲ್ಲೂ ಕಾಣ್ತಾನೆ ಇಲ್ಲ. ನಿರ್ಮಲಾ, ನಿನ್ನೆ ನನ್ನ ನೆಕ್ಲೆಸ್ ನೋಡ್ದಾ? ನೆಕ್ಲೆಸ್ ಇಲ್ವಲ್ಲ ಅತ್ತೆ, ನಾ ಬೆಳಗ್ಗೆಯಿಂದ ಅಡ್ಗೆ ಮನೆಯಲ್ಲೇ ಇದ್ದೀನಲ್ಲ.
ಅಯ್ಯೋ, ನೀನು ನೋಡ್ಲಿಲ್ವಾ? ಲೇ ಗುರು, ನೀನ್ ನೋಡ್ದೇನಾ?
ಇಲ್ಲಮ್ಮ, ಗೊತ್ತಿದ್ರೆ ನೀವು ಇಷ್ಟೊತ್ತು ಹುಡುಕ್ತಾ ಇರೋದು ನೋಡ್ಕೊಂಡು ನಾನು ಸುಮ್ಮನೆ ಇರ್ತಿದ್ದ? ಮದ ಮದ
ಬಂದೆ. ಗುರಪ್ಪನ ಕರೆದ್ರ
ಅಮ್ಮನವ್ರ ನೆಕ್ಲೆಸ್ ಏನಾದ್ರು ನೋಡ್ದೇನೋ?
ನೋಡಿದ್ಯಲ್ಲ, ನಾ ಗುರಪ್ಪನ ಹೋದ್ರೆ ನಿಮ್ಗೆ ಕತ್ತಲಮ್ಮ.
ಎಲ್ಲೋ ಉಣಬ ಯಾವಾಗಲೂ ಹುಡುಗಾಟನೇ ನಿಮ್ಗೆ.
ಅಲ್ಲಮ್ಮ, ಯಾವತ್ತೂ ಹಾಕೊಳ್ದೇ ಇರೋ ನೀನು ಇವತ್ತ್ಯಾಕೆ ಹಾಕೊಳಕ್ ಹೋದೆ ನೆಕ್ಲೆಸ್ನ?
ಅಯ್ಯೋ, ಪಕ್ಕದ ಮನೆ ಮಗು ನಾಮಕರಣ ಅಂತ ಕರೆದಿದ್ದಾರೆ ಕಣೋ, ಹಾಕೊಂಡು ಹೋಗೋಣ ಅಂತ ಲಾಕರಿಂದ ತೆಗೆದು ಬೀರು ಮೇಲೆ ಇಟ್ಟಿದ್ದೀನಿ. ಸ್ನಾನ ಬಂದ್ ನೋಡಿದ್ರೆ ನೆಕ್ಲೆಸ್ ಇಲ್ಲ ಕಣೋ.
Hello everybody, good morning uncle.
Good morning ಅಲ್ಲಪ್ಪ, ಬ್ಯಾಡ್ ಮಾರ್ನಿಂಗ್.
ಯಾಕೆ ಅಂಕಲ್ ಎಲ್ಲ ಒಂಥರ ಇದ್ದೀರಲ್ಲ, ಏನಾಯ್ತು?
ಅಮ್ಮನ್ ನೆಕ್ಲೆಸ್ ಕಳುವಾಗಿದೆ. ಅದರ ಬೆಲೆ ಈಗ 25,000 ಅನ್ನೋದ್ರೂ ಆಗುತ್ತೆ.
ಓ ಮೈ ಗಾಡ್, ಎಲ್ಲ ಕಡೆನೂ ಸರಿಯಾಗಿ ಹುಡುಕಿದ್ರಿ ತಾನೆ?
ಎಲ್ಲ ಕಡೆ ಸರಿಯಾಗಿ ಹುಡುಕಿದ್ವಿ.
ನಿಮ್ ಮನ್ಲಿರೋದು 5 ಜನ, ಹೊರಗಡೆಯವರಂತೂ ಯಾರು ಬಂದಿಲ್ಲ. ಅಂದ್ರೆ ಕದ್ದೋರು ಯಾರಿರ್ಬಹುದು?
ಇರೋರೆಲ್ಲ ಮನೆಯವರೇ, ಯಾರ ಮೇಲೆ ಸಂಶಯ ಪಡೋದು ಅಂತ ಅರ್ಥವೇ ಆಗ್ತಾ ಇಲ್ಲ.
ಎಲ್ಲಾರು ಮನೆಯವರೇ ಅಂದ್ರೆ ಹೇಗೆ ಅಂಕಲ್? ಒಂದು ಹೊರಗಿನ ವ್ಯಕ್ತಿ ಇದೆಯಲ್ಲ.
ಮಾದ ಈ ಕೆಲಸ ಮಾಡ್ತಾನೆ ಅಂದ್ರೆ ನಾನ್ ನಂಬೋದಿಲ್ಲ.
ಯಜಮಾನ್ರೆ, ನಾನು ರೂಮ್ ಒಂದ್ಸರಿ ಚೆಕ್ ಮಾಡ್ಬಿಡಿ, ನಿಮ್ಗೊಂದ್ಸರಿ ಡೌಟ್ ಬಂದ್ರೆ ಮಹಾನ್ ಡೇಂಜರ್.
ಏ ಮಾದ, ನಿನ್ನ ಮೇಲೆ ನನಗೆ ನಂಬಿಕೆ ಇಲ್ಲ ಕಣ.
ಯಾವುದಕ್ಕೂ ಒಂದ್ಸಲ ಮಾದನ್ ರೂಮ್ ಚೆಕ್ ಮಾಡೋದೇ ಒಳ್ಳೇದು ಡ್ಯಾಡಿ. ಏನೋ ಉಪ್ಪು ತಿಂದ ಮನೆಗೆ ಎರಡು ಬಗಿತೀಯನೋ?
ಯಜಮಾನ್ರೆ, ಈ ನೆಕ್ಲೆಸ್ ಯಾರು ಗೊತ್ತು ಅಂತ ನನಗೆ ಗೊತ್ತಿಲ್ಲ, ದೇವರಾಗಿ ನನಗೆ ಗೊತ್ತಿಲ್ಲ ಯಜಮಾನ್ರೆ.
ರೀ, ಅವ್ನು ನಿಮ್ಗೆ ಸಲಿಗೆ ಕೊಟ್ಟಾಗಲೇ ಗೊತ್ತಿತ್ರಿ ಅವ್ನು ಹಿಂಗ್ ಮಾಡೇ ಮಾಡ್ತಾನೆ ಅಂತ. ಈಗ್ಲಾದ್ರೂ ಗೊತ್ತಾಯ್ತಾ? ಅವ್ನ್ ತಲೆದು ಬುದ್ಧಿ ತೋರ್ಸ್ಬಿಟ್ಟ.
ಪಾಪಿ, ದುಡ್ಡು ಬೇಕು ಅಂತ ಕೇಳಿದ್ರೆ ನಾನ್ ಕೊಡ್ತಾ ಇಲ್ವೇನೋ ನಿನಗೆ? ಕದಿಯುವಂತ ಪ್ರಸಂಗ ಏನೋ ಬಂತು.
ಯಜಮಾನ್ರೆ, ನಿಮ್ಮ ಮನೆಗೂ ನನಗೆ ಕದ್ದಿಲ್ಲ, ಇಲ್ಲಿ ಏನೋ ಮೋಸ ನಡೆದಿದೆ ಯಜಮಾನ್ರೆ.
ನಿನ್ನ ಬಿಟ್ರೆ ಇಲ್ಲಿರೋರೆಲ್ಲ ಮನೆಯವರು, ಬೇರೆ ಯಾರೋ ಮೋಸ ಮಾಡ್ತಾರೆ? ಕದಿಯೋದು ಅಂದ್ರೆ ಸುಳ್ಳು ಬೇರೆ ಹೇಳ್ತೀಯೋ ಕತ್ತೆ.
ಗುರುಬರೇ, ಗುರುಬರೇ, ಹೊಡಿಯೋದಕ್ಕೆ ನನ್ನನ್ನು ಕೊಂದಾಕ್ಬಿಡಿ. ಇಷ್ಟು ಹೊತ್ತಿಂದ ಈ ಮನೇಲಿದ್ದೀನಿ, ಉಪ್ಪು ತಿಂದ ಮನೆಗೆ ಯಾವತ್ತು ನಾನು ದ್ರೋಹ ಬಗೆಯಲ್ಲ ಯಜಮಾನ್ರೆ. ಈ ಮಾದ ಯಾವತ್ತು ದ್ರೋಹ ಬಗೆಯಲ್ಲ ಯಜಮಾನ್ರೆ. ನನ್ನ ನಂಬಿ ಯಜಮಾನ್ರೆ, ನನ್ನ ನಂಬಿ, ನನ್ನ ನಂಬಿ ಯಜಮಾನ್ರೆ. ಗುರಬರೇ, ಅಮ್ಮ ಯಜಮಾನ್ರೆ, ಅಮ್ಮ ಚಿಕ್ಕಮ್ಮ.
ವಿಷಯ ಏನು ಅಂತ ಸರಿಯಾಗಿ ವಿಚಾರಿಸಿ.
ಯಜಮಾನ್ರೆ, ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿದವರು ಅಂತ ಹೇಳ್ತಾರೆ ದೊಡ್ಡವರು.
ಡ್ಯಾಡಿಗೆ ಬುದ್ಧಿ ಹೇಳೋಷ್ಟು ದೊಡ್ಡ ಮನುಷ್ಯ ಆಗ್ಬಿಟ್ಯಾ ನೀನು?
ಕದಿಯದ್ ಕದ್ಬಿಟ್ಟು ಏನೋ ನಿನ್ ನಾಣೆ ಪ್ರಮಾಣ. ಅಂಕಲ್ ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡಿದ್ದಾನೆ, ಫಸ್ಟ್ ಇವನ್ನ ಪೊಲೀಸ್ನವ್ರಿಗೆ ಒಪ್ಸಿ.
ಬೇಡ, ಇಷ್ಟು ವರ್ಷ ನಮ್ಮ ಮನೆ ಸೇವೆ ಮಾಡಿದಾನೆ, ಏನೋ ಅಚಾತುರ್ಯ ನಡೆದು ಹೋಯ್ತು. ಮಾದ, ಇವತ್ತಿಗೆ ನಿನಗೆ ನಮ್ಮ ಮನೆ ಋಣ ತೀರ್ಹೋಯ್ತು. ಎಲ್ಲೋ ಧರ್ಮವಾಗಿ ಸುಖವಾಗಿ ಬದುಕು.
ಚಿನ್ನ ಅಂತ ಮನುಷ್ಯರ ಮನೇಲಿ ಕಳ್ತನ ಮಾಡ್ತೀಯ? ರಾಸ್ಕಲ್. ಇನ್ನೊಂದ್ಸಲ ಈ ಮನೆ ಕಡೆ ತಲೆ ಹಾಕಿ ಹುಷಾರ್.
ನೀನ್ ಹೇಳ್ಬೇಕಾಗಿತ್ತು ನಾನ್ ಕದ್ದಿಲ್ಲ ಅಂತ.
ನಾನೇನು ಬಾಯಿ ಬೀಗ ಹಾಕಿದ್ನ? ಅಷ್ಟರೊಳಗೆ ಆ ಜಗದೀಶ ಬಂದು ಒಗ್ಗರಣೆ ಹಾಕ್ದ. ಅವನ್ನ ಅರ್ಥ ಮಾಡ್ಕೊಳ್ಳೋದ್ರೊಳಗೆ ಈ ಕೆಲಸ ನಡೆದೋಯ್ತು.
ಜಗದೀಶ ನಿರ್ಮಲಂಗೆ ಒಂದಲ್ಲ ಒಂದ್ ರೀತಿಲಿ ತೊಂದರೆ ಕೊಡ್ತಾನೆ ಇದ್ದಾನೆ. ಅವರಿಬ್ರ ಮಧ್ಯ ನೀನ್ ಬಲಿಯಾದೆ.
ಅಲ್ಲ, ನಾನೇನಾದ್ರೂ ತಪ್ಪು ಮಾಡಿದ್ನ ಅನ್ಸುತ್ತೆ.
ನೀನ್ ತಪ್ಪು ಮಾಡ್ಬಿಟ್ಟೆ. ವಿಷಯ ಗೊತ್ತಿದ್ರು ಗೊತ್ತಿದ್ರು ಇರೋ ರೀತಿ ನಡ್ಕೊಂಡಿದ್ರೆ ಅವನ್ ಬಣ್ಣ ಬಯಲ್ ಮಾಡ್ಬೋದಾಗಿತ್ತು.
ಅದ್ ನನಗೆ ಗೊತ್ತಾಗಿಲ್ಲ. ಚಿಕ್ಕಮ್ಮನಲ್ಲಿ ತೊಂದರೆ ಕೊಡ್ತಾ ಇದ್ದಾನಲ್ಲ ಅಂತ ಹೋಗಿ ಎದುರಿಸ್ದೆ. ಅಷ್ಟರೊಳಗೆ ಈ ಎಡವಟ್ಟಾಗೋಯ್ತು.
ಅದಕ್ಕೆ ಹೇಳೋದು, ಯಾವ ಕೆಲಸ ಮಾಡ್ಬೇಕು ಅಂದ್ರು ತಿಳಿದವ್ರ ಹತ್ರ ಕೇಳ್ ಮಾಡ್ಬೇಕು ಅಂತ.
ಆವತ್ತಿಗೆ ಈ ತಲೆ ಒಳಿದೇ ಇಲ್ಲ. ಅಲ್ಲ, ಚಿಕ್ಕಮ್ಮನವ್ರಿಗೂ ಆ ದರಿದ್ರ ಜಗದೀಶನಿಗೂ ಏನ್ ಕನೆಕ್ಷನ್?
ಅವರಿಬ್ರಿಗೂ ಲವ್ ಇತ್ತು.
ಲವ್ವಾ?
ಅದಕ್ಕೆ ಹಾಗೆ ಬಾಯ್ ಬಿಡ್ತೀಯ? ಲೋಕದಲ್ಲಿ ಯಾರು ಮಾಡದೇ ಇರೋ ಕೆಲಸನ ಅವಳೇನ್ ಮಾಡಿಲ್ವಲ್ಲ?
ಅದ್ ಸರಿ, ಅವರಿಬ್ರು ಯಾಕೆ ಮದುವೆ ಮಾಡ್ಕೊಳ್ಳಿಲ್ಲ?
ಅದೊಂದು ದೊಡ್ಡ ಕತೆ. ನಿರ್ಮಲ ಜಗದೀಶ್ನ ತುಂಬಾ ಪ್ರೀತಿಸ್ತಾ ಇದ್ಲು. ದಿನಕ್ಕೊಂದ್ಸರಿನಾದ್ರೂ ಅವನ್ನ ನೋಡ್ತಾ ಇದ್ಲು. ಆದ್ರೆ ಅವಳ ಪ್ರೀತಿಗೆ ಅವನು ಯೋಗ್ಯನಾಗಿರ್ಲಿಲ್ಲ. ಹೀಗಿರ್ಬೇಕಾದ್ರೆ
ಜಗದೀಶ್, ನಮ್ಮ ಅಪ್ಪ ಅಮ್ಮನಿಗೆ ನಮ್ ವಿಷಯ ಎಲ್ಲ ಗೊತ್ತಾಗ್ಬಿಟ್ಟಿದೆ.
ವಿಷಯನ
ಅದೇನಾದ್ರೂ ಎಲ್ಲ ನಂಗೆ ಮರ್ತೋಗ್ಬಿಟ್ಟಿದೆಯಲ್ಲ.
ಇದ್ರಲ್ಲೂ ತಮಾಷೆನಾ? ನಾನು ನೀನು ಮೀಟ್ ಮಾಡ್ತಿರೋ ವಿಷಯ ನಮ್ ಡ್ಯಾಡಿಗ್ಯಾರೋ ಹೇಳ್ಬಿಟ್ಟಿದ್ದಾರೆ.
ಅನಿತಾ, ನಾವಿಬ್ರು ದಿನ ಮೀಟ್ ಮಾಡ್ತಿರೋದ್ರಲ್ಲಿ ಅಂತ ತಪ್ಪೇನಿದೆ?
Oh please be serious ಯಾರ್, you know that I love you.
<laughs> ಅದು ನನಗೆ ಚೆನ್ನಾಗಿ ಗೊತ್ತು.
ಮತ್ತೆ ನೀನು?
ಅದನ್ನ ಬಾಯ್ ಬಿಟ್ಟೆ ಹೇಳ್ಬೇಕಾ Anita?
Jaggu, try to understand me. ನಿಮ್ಮನ್ ಬಿಟ್ಟು ನನ್ನ ಕೈಲಿ ಇರೋದಕ್ಕಾಗಲ್ಲ. ನಮ್ ಡ್ಯಾಡಿ ಅಂತೂ ನನ್ನ ಈ ಊರಿಂದಾನೇ ಕಳಿಸ್ಬೇಕು ಅಂತಿದ್ದಾರೆ. ಬಾಂಬೆಗೆ ಹೋಗಿ ನನ್ನ ಸೀಟ್ ವಿಷಯ ಕನ್ಫರ್ಮ್ ಆದ್ಮೇಲೆ ನನ್ನ ಬಾಂಬೆ ಕಳಿಸ್ಬಿಡ್ತಾರೆ.
ಸಣ್ಣ ವಿಷಯಗಳಿಗೆಲ್ಲ ನೀ ಯಾಕೆ ಅಷ್ಟೊಂದು ಟೆನ್ಷನ್ ತಗೋತೀಯ?
ನಿಮ್ಗೇನ್ ಗೊತ್ತು, ನಾನ್ ಅಲ್ಲಿಗೆ ಹೋಗ್ಬಿಟ್ರೆ ನಿಮ್ಮನ್ ಕಳ್ಕೊಂಡ್ಬಿಡ್ತೀನಿ ಅಷ್ಟೇ.
ಜಗ್ಗು, ನಾವಿಬ್ರು ಮದ್ವೆ ಯಾಕೆ ಮಾಡ್ಕೋಬಾರ್ದು?
<laughs> ಏನ್ ಹುಡುಗಾಟ ಆಡ್ತಾ ಇದೀಯ ಅನಿತಾ? ಮದ್ವೆ ಆಗೋದು ಅಂದ್ರೆ ಅಷ್ಟ್ ಸಣ್ಣ ವಿಷಯನಾ? ನಾವು ಮದ್ವೆ ಆದ್ರೆ ಒಂದ್ ಮನೆ ಮಾಡ್ಬೇಕು, ನಮ್ ಊಟ ತಿಂಡಿ ಅದಕ್ಕೆ ಇದಕ್ಕೆ ಅಂತ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ ಅನಿತಾ. ನಾ ಇನ್ನೂ ಓದ್ತಾ ಇದ್ದೀನಿ. ನಾನು ಓದ್ ಮುಗ್ದು ನನ್ಗೊಂದ್ ಕೆಲ್ಸ ಸಿಕ್ಕಿ ನಾವು ಮದ್ವೆ ಆಗ್ಬೇಕು ಅಂದ್ರೆ ಕಡಿಮೆ ಅಂದ್ರೆ ಒಂದ್ 5 ವರ್ಷನಾರ ಬೇಕಾಗುತ್ತೆ ನೋಡು.
ಇಂಪಾಸಿಬಲ್, ನನ್ ಕೈಲಿ ಅಷ್ಟು ದಿನ ಕಾಯೋಕ್ಕಾಗಲ್ಲ. ಇದಕ್ ಬೇರೆ ಏನಾದ್ರೂ ದಾರಿ ಹುಡುಕ್ಬೇಕು.
ಒಂದ್ ದಾರಿ ಇದೆ, ನಮ್ಗೆ ಹೇಗಾದ್ರೂ ಒಂದಷ್ಟು ದುಡ್ಡು ಸಿಕ್ಬಿಟ್ರೆ ನಾವಿಲ್ಲಿಂದ ದೂರ ಓಡೋಗಿ ಮದ್ವೆ ಆಗ್ಬಿಡ್ಬೋದು. ಆಮೇಲೆ ಹಾಯಾಗಿರ್ಬೋದು.
ಇಷ್ಟಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೋತೀರಾ? ಇವತ್ ರಾತ್ರಿ ಫ್ಲೈಟ್ಗೆ ಮಮ್ಮಿ ಡ್ಯಾಡಿ ಬಾಂಬೆಗೆ ಹೋಗ್ತಿದ್ದಾರೆ. ನಾನೆಲ್ಲ ರೆಡಿ ಮಾಡ್ತೀನಿ, ನೀವು ನಾಳೆ ಮನೆಗೆ ಬನ್ನಿ. ಜಗ್ಗು, ಇದರಲ್ಲಿ ಹಣ ಮತ್ತೆ ಒಡವೆ ಎರಡೂ ಇದೆ, ಹೊರಡೋಣವಾ?
ಇದರಲ್ಲಿ ಹಣ ಮತ್ತೆ ಒಡವೆ ಎರಡೂ ಇದೆಯಾ? ಇದನ್ನೆಲ್ಲ ಹೇಗೆ ತಗೊಂಡು ಹೋಗೋದು? ಹಾ, ಒಂದ್ ಕೆಲಸ ಮಾಡ್ತೀನಿ, ನಾ ಇದರಲ್ಲಿರೋ ಒಡವೆಗಳನ್ನೆಲ್ಲ ಮಾರ್ಬಿಟ್ಟು ಎಲ್ಲ ದುಡ್ಡಿಗೂ ಡಿಮ್ಯಾಂಡ್ ಡ್ರಾಫ್ಟ್ ತಂದ್ಬಿಡ್ತೀನಿ. ಅವ ನಾವು ರಿಸ್ಕ್ ಇಲ್ಲದೆ ಎಲ್ಲಿಗೆ ಬೇಕಿದ್ರೂ ಹೋಗ್ಬೋದು. ಏನಂತೀಯ?
ಮತ್ತೆ ಲೇಟ್ ಆಗಲ್ವಾ?
ನೋಡು, ಬ್ಯಾಂಕ್ ಕ್ಲೋಸ್ ಆಗ್ಲಿಕ್ಕೆ ಇನ್ನೂ 1 ಅವರ್ ಟೈಮ್ ಇದೆ. ನಾ ಎಲ್ಲ ಅರೇಂಜ್ ಮಾಡ್ಕೊಂಡು ರಾತ್ರಿ ಬೇಗ ಬಂದ್ಬಿಡ್ತೀನಿ. ರೆಡಿ ಆಗಿರು. ನಾ ಇನ್ ಬರಲ್ಲ?
ಓಕೆ, ಬೇಗ ಬಂದ್ಬಿಡಿ ಜಗ್ಗು.
Don't worry ಅಂತ, ತುಂಬಾ ಬೇಗ ಬಂದ್ಬಿಡ್ತೀನಿ. ಬರಲಾ?
ಜಗದೀಶ್,
ಓಹ್, ನೀನಾ?
ಓ ನೀನಾ?
ನೀವ್ ಬರ್ತೀರಾ ಅಂತ ರಾತ್ರಿ ಇಡೀ ಕಾಯ್ತಿದೆ ಗೊತ್ತಾ?
ರಾತ್ರಿ ಇಡೀ ಕಾಯ್ತಿದ್ದೆ ಗೊತ್ತಾ?
ರಾತ್ರಿ ಪೂರ್ತಿ ಕಾಯ್ತಾ ಇದ್ಯಾ?
ರಾತ್ರಿ ಪೂರ್ತಿ ಕಾಯ್ತು.
ಛೇ, ನಾನ್ ನಿಂಗ್ ಕಾಯಿ ಅಂತಾನೆ ಹೇಳಿರ್ಲಿಲ್ವಲ್ಲ?
ಏನಂದ್ರಿ? ನೀವ್ ಬರ್ತೀನಿ ಅಂತ ಹೇಳಿರ್ಲಿಲ್ವಾ?
ಖಂಡಿತ ಇಲ್ಲಮ್ಮ. ನಾ ಯಾಕೆ ಹಾಗೆ ಹೇಳ್ಬೇಕು ಹೇಳು?
ಜಗ್ಗು, ತಮಾಷೆ ಮಾಡ್ಬೇಡಿ.
ನಾನು ತಮಾಷೆ ಮಾಡ್ತಿಲ್ಲ, I am serious.
Jagadish, ನೀವೇ ತಾನೇ ಹೇಳಿದ್ದು ದುಡ್ಡಿದ್ರೆ ನಾವಿಲ್ಲಿಂದ ದೂರ ಓಡ್ ಹೋಗಿ ನಮ್ಮದೇ ಆದ ಒಂದು ಸುಂದರ ಲೋಕವನ್ನು ಸೃಷ್ಟಿಸಿ ಹಾಯ್ವಾಗಿರ್ಬೋದು ಅಂತ.
ಲುಕ್ ಮಿಸ್ ಅನಿತಾ, ಈ ಜನ್ಮದಲ್ಲಿ ನಾ ಯಾರ ಹತ್ರನೂ ಹಾಗೆ ಹೇಳಿರೋದು ನನಗ್ ನೆನಪಿಲ್ಲ. ಇನ್ನು ಹಿಂದಿನ ಜನ್ಮದ ಬಗ್ಗೆ ನನಗ್ ನಂಬಿಕೆನೇ ಇಲ್ವಲ್ಲ.
ಯಾಕೆ ಹುಚ್ಚುಚ್ಚಾಗಿ ಮಾತಾಡ್ತಾ ಇದೀರಾ ಜಗದೀಶ್? ನೆನ್ನೆ ನೀವು ನಮ್ಮ ಮನೆಗೆ ಬಂದಿದ್ದು, ನಾನ್ ನಿಮ್ಗೆ ಹಣ ಒಡವೆಗಳನ್ನು ಕೊಟ್ಟಿದ್ದು, ನೀವ್ ಅದನ್ ಮಾರಿ ಎಲ್ಲ ಹಣ DD ಮಾಡ್ತೀನಿ ಅಂತ ಹೇಳಿದ್ದು ನಿಜ ಅಲ್ವಾ?
ಅನಿತಾ, ಅದು ನಮ್ಮಿಬ್ರಿಗೆ ಮಾತ್ರ ನಿಜ, ಇಡೀ ಪ್ರಪಂಚಕ್ಕೆ ಅದು ಸುಳ್ಳು.
ನೀವ್ ನನ್ನ ಪ್ರೀತಿಸಿದ್ದು ನನ್ನ ಹಣಕ್ಕೋಸ್ಕರನಾ?
ಇಲ್ವಲ್ಲ, ನಾನ್ ನಿನ್ನ ಪ್ರೀತಿಸ್ಲೇ ಇಲ್ವಲ್ಲ. ನಾನ್ ಪ್ರೀತಿಸಿದ್ದು ನಿನ್ ದುಡ್ಡನ್ ಮಾತ್ರ.
You cheat! ನನ್ನ ನಂಬಿಸಿ ಮೋಸ ಮಾಡ್ತಾ ಇದ್ದೀರಾ?
<laughs> Don't be silly Anita, ನೀನನ್ನು ನಂಬದೆ ಹೋಗಿದ್ದಿದ್ರೆ ನಾನಿನ್ನು ಹೇಗ್ ಮೋಸ ಮಾಡಕ್ಕಾಗ್ತಿತ್ತು?
You scoundrel! ಮರ್ಯಾದೆಗೆ ನನ್ನ ಹಣ ಎಲ್ಲ ವಾಪಸ್ ಕೊಟ್ಬಿಡು, ಇಲ್ಲ ಅಂದ್ರೆ ನನ್ನ ಮಮ್ಮಿ ಡ್ಯಾಡಿನ ಫೇಸ್ ಮಾಡಕ್ ಆಗಲ್ಲ.
ಅಯ್ಯ, ಇದೊಳ್ಳೆ ತಮಾಷೆ ಆಯ್ತಲ್ಲಪ್ಪ. ನಾ ವಾಪಸ್ ಕೊಡಕ್ಕ ಅಷ್ಟು ಕಷ್ಟಪಟ್ಟು ದುಡ್ಡು ತಗೊಂಡಿದ್ದು.
You rascal!
By by, ನಿನ್ನಂತ ಸುಂದರವಾದ ಹುಡುಗಿರ್ ಕೈಲಿ ಬೈಸ್ಕೊಳಕ್ಕೆ ನಂಗೊಂಥರ ಥ್ರಿಲ್.
You!
<laughs> ಛೇ ಪಾಪ, ಹೀಗಾಗ್ಬಾರ್ದಾಗಿತ್ತು. ಅಯ್ಯೋ ಭಗವಂತ, ನೀನೆಷ್ಟು ಕ್ರೂರಿನಪ್ಪ.
ಛೀ, ನೀನ್ ಈ ಥರ ಮಾಡ್ತೀಯಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಖಂಡಿತ ನೀನ್ ಮನುಷ್ಯನೇ ಅಲ್ಲ.
ಸರಿ, ರಾಕ್ಷಸ ಅಂತಾನೆ ಅನ್ಕೋ, ಅದರಿಂದ ನನಗೇನು ನಷ್ಟ ಇಲ್ಲ.
ನಷ್ಟ ಮಾಡ್ಕೊಳ್ಳೋಷ್ಟು ದೊಡ್ಡ ಮನುಷ್ಯ ನೀನಲ್ಲ ಅಂತ ನನಗ್ ಚೆನ್ನಾಗ್ ಗೊತ್ತು. ಲಾಭ ಇರೋ ಕಡೆ ಕಣ್ಣು ಹಾಕೋ ಕೆಟ್ಟ ಹುಳು ನೀನು.
ಮೋಸ ಮಾಡ್ತಾ ಇರೋದು ನಾನಲ್ಲ, ನೀನು. ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅಂತ ಹೇಳಿ ನನ್ನ ನಂಬಿಸಿ ನನ್ನ ಲೈಫಲ್ಲಿ ಹುಡುಗಾಟ ಆಡಿ ಈಗ ನೋಡಿದ್ರೆ ನನ್ನೇ ಕೆಟ್ಟ ಹುಳ ಅಂತ ಬೈತಿದೀಯ.
ನೀನ್ ಮಾಡಿರೋ ಕೆಲ್ಸ ಅಂಥದ್ದು.
ನಡೆದೋದ ವಿಷಯಗಳ ಬಗ್ಗೆ ಎಷ್ಟೇ ಚರ್ಚೆ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಈಗ ಮುಂದೆ ಆಗ್ಬೇಕಾಗಿರೋದು ಹೇಳು.
ನಿನ್ನಿಂದ ನನ್ಗಾಗ್ಬೇಕಾಗಿರೋದು ಏನೂ ಇಲ್ಲ. ನನ್ನ ನಿನ್ನ ಸಂಬಂಧ ಒಂದು ಮುಗ್ದೋದ ಅಧ್ಯಾಯ.
ನಮ್ಮಿಬ್ರ ಮಧ್ಯೆ ಬೆಳೆದಿರೋದು ಬರೀ ಬಾಯಿ ಮಾತಿಂದ ಕಡ್ದೋಗೋ ಸಂಬಂಧ ಅಲ್ಲ. ಇನ್ನೊಂದ್ಸಲ ಸರಿಯಾಗಿ ಯೋಚನೆ ಮಾಡಿ ಹೇಳು.
ನೀನ್ ಒಂದ್ ಸರಿ ಅಲ್ಲ, 100 ಸರಿ ಹೇಳಿದ್ರು ನಂದು ಒಂದೇ ನಿರ್ಧಾರ, ಆಗಲ್ಲ ಆಗಲ್ಲ ಆಗಲ್ಲ.
ಸರಿ, ಹಾಗಾದ್ರೆ ನನ್ನ ನಿರ್ಧಾರನೂ ಕೇಳಿ ಹೋಗು. ಒಂದ್ ವೇಳೆ ನೀನು ನನ್ನ ಬಿಟ್ಟು ಬೇರೆ ಯಾರನ್ನಾರ ಮದುವೆ ಆದೆ, ಬದುಕಕ್ಕೂ ಆಗದೆ ಸಾಯಕ್ಕೂ ಆಗದೆ ಹುಚ್ಚ ಹಿಡಿದು ನಿನ್ ಜೀವನದ ಮೇಲೆ ನಿನಗೇ ಜಿಗುಪ್ಸೆ ಬರೋ ಹಾಗೆ ಮಾಡ್ಲಿಲ್ಲ, ನನ್ನ ಹೆಸರು ಜಗದೀಶನೇ ಅಲ್ಲ.
ಓಹೋ, ಅದಾ ವಿಷಯ. ಹಾಗಾದ್ರೆ ಚಿಕ್ಕಮ್ಮನವರು ಬಹಳ ತೊಂದರೆ ಸಿಗಾಕೊಂಡಿದ್ದಾರೆ.
ಹೌದು ಮದ, ನಿರ್ಮಲನಿಗೆ ಹೇಳಿದಷ್ಟನ್ನು ನಾನು ನಿನಗೆ ಹೇಳಿದ್ದೀನಿ.
ಗುರಪ್ಪನವ್ರಿಗೆ ಈ ವಿಷಯ ಗೊತ್ತಾಯ್ತು ಅಂದ್ರೆ ಚಿಕ್ಕಮ್ಮನವ್ರನ್ನ ಮನೆ ಬಿಟ್ಟು ಓಡಿಸ್ಬಿಡ್ತಾರೆ. ಅಲ್ಲ, ಈ ಜಗದೀಶನಿಗೆ ಇಷ್ಟೊಂದು ದ್ವೇಷ ಯಾಕೆ?
ಅದೇ ನನಗೂ ಗೊತ್ತಾಗ್ತಿಲ್ಲ. ಏನಾದ್ರೂ ಮಾಡಿ ನಿರ್ಮಲನ ಅವನಿಂದ ನಾವು ಬಚಾವ್ ಮಾಡ್ಬೇಕು.
ಹೌದೌದು, ನಿಮ್ಮಂತರ ನನಗೆ ಸಪೋರ್ಟ್ ಮಾಡಿದ್ರೆ ಆ ಜಗದೀಶನ ನನ್ನ ಕೈ ಓಡೇ ಬಿಡ್ತೀನಿ. ಆದ್ರೆ ಏನೇ ಮಾಡೋಕ್ಕೂ ನನಗೊಂದು ಠಿಕಾಣಿ ಇಲ್ವಲ್ಲ.
ಇಲ್ಲೇ ಇದ್ಬಿಡು. ನಮ್ ಡ್ಯಾಡಿ ಹೇಳ್ತಾ ಇರ್ತಾರೆ ಮನೆ ಕೆಲ್ಸಕ್ಕೆ ಜನ ಬೇಕು ಅಂತ. ನಿನಗೆ ನಾನ್ ರೆಕಮೆಂಡ್ ಮಾಡ್ತೀನಿ.
ಏನ್ರಿ ನೀವು ಕಾಫಿ ಕುಡಿತೀರೋ ಇಲ್ವೋ? ಇಲ್ಲ ಆರೇ ಹೋಗ್ತಾ ಇದೆ.
ವರ್ಕ್ ಟೆನ್ಷನ್ ಜಾಸ್ತಿ ಆಗಿ ನನಗೆ ಮರು ಬಂದ್ಬಿಡ್ತು ನೋಡು.
ಈಗ್ಲೇ ಹೀಗೆ, ಇನ್ ಪ್ರಮೋಷನ್ ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲಂತೂ ದೇವ್ರೇ ಗತಿ.
ನೀನು ಪ್ರಮೋಷನ್ ಅಂದ ತಕ್ಷಣ ಜ್ಞಾಪಕಕ್ಕೆ ಬಂತು, ಮೈಸೂರಿಗೆ ಹೋಗಿ ಒಂದು ಮನೆ ಫಿಕ್ಸ್ ಮಾಡ್ಕೊಂಡು ಬರ್ಬೇಕಾಗಿದೆ. ನಾವಿಬ್ರು ಹೋಗೋಣ ತಾನೆ?
ವಾವ್, ಒಂದ್ ಶಾರ್ಟ್ ಹನಿಮೂನಾ?
ಹಾಗೆ ಅಂತಾನೆ ತಿಳ್ಕೊ. ಶುಕ್ರವಾರ ಹೋಗಿ ಸೋಮವಾರ ಬಂದ್ಬಿಡ್ಬೋದು.
ಒಳ್ಳೇದಾಯ್ತು ಬಿಡಿ, ಸ್ವಲ್ಪ ತಿರ್ಗಾಡ್ಕೊಂಡ್ ಬರ್ಬೋದು.
ಅಂದಹಾಗೆ ನಮ್ ಜೊತೆ ಜಗದೀಶನ್ನು ಕರೆಯೋಣ ಅಂತ ಇದ್ದೀನಿ. ಅವನು ಮೈಸೂರಿನವನೇ ಆದ್ರಿಂದ ಅವನಿಗೆ ಅಲ್ಲಿ ವಿಷಯ ಎಲ್ಲ ಚೆನ್ನಾಗಿ ಗೊತ್ತು. ನಮಗೊಂದು ಒಳ್ಳೆ ಮನೆ ಹುಡ್ಕೋದಕ್ಕೆ ಅನುಕೂಲ ಆಗುತ್ತೆ.
ಅವ್ರನ್ನೂ ಕರಿತಿದ್ದೀರಾ? ಹಾಗಾದ್ರೆ ನಾನ್ ಯಾಕೆ? ನೀವ್ ಅವ್ರ ಜೊತೆನೆ ಹೋಗಿ, ಒಳ್ಳೆ ಟೈಮ್ ಪಾಸ್ ಆಗುತ್ತೆ.
ಪರವಾಗಿಲ್ವೇ?
ಓ ಜಗದೀಶ್,
ನಿಮ್ ಮಿಸ್ಸಸ್ ನನ್ನ ಬಗ್ಗೆ ತುಂಬಾ ಚೆನ್ನಾಗಿ ತಿಳ್ಕೊಂಡಿರೋ ಹಾಗೆ ಕಾಣುತ್ತೆ.
100 ವರ್ಷ ಆಯಸ್ಸು ನಿಮ್ಗೆ. ಯಾಕೆಂದ್ರೆ ಈಗಷ್ಟೇ ನಿಮ್ ಬಗ್ಗೆ ಮಾತಾಡ್ತಾ ಇದ್ವಿ.
ಏನ್ ವಿಷಯ?
ಏನಿಲ್ಲ, ನಾವಿಬ್ರು ಮೈಸೂರಿಗೆ ಹೋಗಿ ಬರೋಣ ಅಂತ ಪ್ಲಾನ್ ಮಾಡ್ತಾ ಇದ್ವಿ. ನೀವು ಮೈಸೂರಿನವರೇ ಆದ್ರಿಂದ ಅಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ಪರಿಚಯ ಇರುತ್ತೆ. ನಮಗೊಂದು ಒಳ್ಳೆ ಮನೆ ಹುಡುಕೊಡೋಕೆ ನಿಮ್ಮ ಕೈನಲ್ಲೇ ಸಾಧ್ಯ ಅನಿಸ್ತು.
ಅಷ್ಟೇ ತಾನೆ. I am always at your service mister Guru.
ನಿಮ್ಮಿನೂ ಬರ್ತಿದ್ದಾಳೆ, ನಿಮ್ ಮಿಸಸ್ನು ಕರ್ಕೊಂಡು ಬಂದ್ಬಿಡಿ, ಇಬ್ರು ಜೊತೆಲೇ ಹೋಗೋಣ.
ಅವಳು ಯಾತಕ್ಕೆ? ಅವಳಿಗೇನೋ ಮೈ ಸರಿ ಇಲ್ಲ ಅಂತ ಹೇಳ್ತಾ ಇದ್ಲು.
ನಿರ್ಮಲಾ ಜಗದೀಶನ್ ಅವಾಯ್ಡ್ ಮಾಡ್ತಿದ್ದಾಳೆ. ಅವನ ಹೆಂಡತಿ ಮಂಜುಳಾನ ಜಗದೀಶ್ ನಿರ್ಮಲಾ ದೂರ ಇಡ್ತಾ ಇದ್ದಾನೆ. ಇದರಲ್ಲಿ ಏನೋ ಇರಬೇಕು.
ರೀ, ಕಾಫಿ ಕುಡೀರಿ, ಆರೇ ಹೋಯ್ತು.
ಆರು ಹೋದ ಕಾಫಿ ಆರೋಗ್ಯಕ್ಕೆ ಹಾನಿಕರ. ನಿರ್ಮಲಾ ಅವರೇ, ನೀವು ಒಳಗೋಗಿ 2 ಕಪ್ ಬಿಸಿ ಬಿಸಿ ಕಾಫಿ ತಗೊಂಬನ್ನಿ, ನಾವಿಬ್ರು ಸೇರ್ ಕುಡಿತೀವಿ.
ನಿರ್ಮಲಾ.
Hi Suman.
Hi Jagadish.
Jagadish, ನಿಮಗೆ ಸುಮನ್ ಗೊತ್ತಾ?
ಇದೇನ್ ಗುರು ಹೀಗೆ ಕೇಳ್ತಾ ಇದ್ದೀರಾ? ನಾನು ಅವಳು ಕ್ಲಾಸ್ಮೇಟ್ಸು.
ಕ್ಲಾಸ್ಮೇಟ್ಸಾ?
ಹಾ,
ಸುಮನ್ ನಿಮ್ ಕ್ಲಾಸ್ಮೇಟು, ನಿರ್ಮಲಾ ಸುಮನ್ ಕ್ಲಾಸ್ಮೇಟು. ಅಂದಮೇಲೆ ನಿಮ್ಗೂ ನಿರ್ಮಲಾಗೂ ಪರಿಚಯನೇ ಇಲ್ವಾ?